Hello friends, welcome back to my channel. Friends, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮನೆ ಹತ್ರ ವಿಟ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಪಾಪುನ ಕೂಡ ರೆಡಿ ಮಾಡಿ ಕರ್ಕೊಂಡು ಹೋಗಿದ್ದೀವಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ ಇಲ್ಲೇ ಹೂವು ಎಲ್ಲ ತಗೊಳೋದಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇವಾಗ ಇನ್ನೇನು ದೇವಸ್ಥಾನ ಹತ್ರನೇ ಇದ್ದೀವಿ. ಸೊ ಹೂವು ಎಲ್ಲ ತಗೊಂಡು ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಆ್ಯಂಡ್ ನನ್ನ ತಂಗಿ ಕೂಡ ಇಲ್ಲೇ ಇದ್ದಾಳೆ. ಹಂಗೆ ಸುಮ್ಮನೆ ಇವತ್ತು ಒಂದ್ಸಲಿ ಹೋಗ್ಬಿಟ್ಟು ಬರೋಣ ದೇವಸ್ಥಾನಕ್ಕೆ. ನಿನ್ನೆ ತುಂಬಾನೇ ರಶ್ ಇತ್ತು ಕೂಡ, ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ ನಮ್ಗೇನು ಸೇವೆ ಎಲ್ಲ ಮಾಡಿಸೋದಕ್ಕಾಗಿರ್ಲಿಲ್ಲ. ಸೊ ಹಂಗಾಗಿ ಇವತ್ತು ಒಂದ್ಸರಿ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬರೋಣ ಅಂತ ಇವಾಗ ಹೋಗ್ತಾ ಇರೋದು. ಆ್ಯಂಡ್ ಬನ್ನಿ ಹೋಗೋಣ. ಸೊ ಆ್ಯಂಡ್ ಈ ಬ್ಲೌಸ್ ಡಿಸೈನನ್ನು ಕೇಳ್ತಾ ಇದ್ರಿ ಸ್ಯಾರಿದು. ಸೊ ಅದು ನಾನು ಆಮೇಲೆ ಮತ್ತೆ ತೋರಿಸ್ತೀನಿ ಯಾವ ಥರ ಇದೆ ಏನು ಎತ್ತ ಅಂತ. ಸೊ ಓಕೆನಾ? ಎನಿವೇಸ್, ಇವಾಗ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಣ. ಹಾಗೇನೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀವಿ. ಇಲ್ಲಿ ಮುಂದೆಗಡೆ ನಾಯಿಗಳಿದೆ ಸುಮಾರಷ್ಟು. ಸೊ ಅದನ್ನ ನೋಡ್ತಾ ಇದ್ದಾಳೆ ನೋಡಿ ಯಾವಾಗಿಂದ, ಸುಮಾರಷ್ಟು ಆ ಕಡೆ ಈ ಕಡೆ ಹೋಗ್ತಾ ಇದೆ. ಎನಿವೇಸ್ ಬನ್ನಿ ಫ್ರೆಂಡ್ಸ್, ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಹಸ್ಬೆಂಡ್ ಬರಬೇಕು, ಸೊ ಬಂದ ತಕ್ಷಣ ಹೋಗೋದೆ. ಹಾಯ್ ಮಾಡು ಮಗಳು, ಹಾಯ್ ಮಾಡಿ, ಹಾಯ್ ಫ್ರೆಂಡ್ಸ್ ಹೇಳು. ವೆಹಿಕಲ್ಸ್ ಎಲ್ಲ ಆ ಕಡೆ ಈ ಕಡೆ ಹೋಗೋದೇನು ನೋಡ್ಕೊಂಡಿದ್ದಾಳೆ. ಓಕೆ ಬನ್ನಿ. ಬೌಬೋ ಎಲ್ಲಿದ್ದು ಕಂದ ನೋಡಲ್ಲಿ, ಬೌಬೋ ಬಾಬಾ ಹೇಳು ಬೌಬೋ ಏನಾದ್ರೆ ಹೇಳ್ತಾರೆ.
ಹಾಗೆಯೇ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸನ್ನು ಮುಂದೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆಯೂ ಶೇರ್ ಮಾಡಿ. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇನ್ನೇನು ಹೂವು ಎಲ್ಲ ತೊಗೊಂಡು ಹೊರಡಬೇಕು, ಇನ್ನಿಲ್ಲ ಅದು ಸ್ವಲ್ಪನೇ ಇರೋದಿನ್ನ. ಸೊ ಜನ ಎಲ್ಲ ಹೆಂಗಿರ್ತಾರೆ, ಜಾಸ್ತಿ ಜನ ಇರ್ತಾರೋ ಏನೋ ಎತ್ತ ಅಂತ ಗೊತ್ತಿಲ್ಲ. Because ಇದು ದೇವಸ್ ಜಾತ್ರೆ ಇದ್ದು ಲಾಸ್ಟ್ ಡೇ ಇದೆಯಲ್ಲ, ಲಾಸ್ಟ್ ಡೇ ಎಲ್ಲ ಅದ್ರ ನೆಕ್ಸ್ಟ್ ಡೇ, ಓಕೆನಾ. ಜಾತ್ರೆ ಎಲ್ಲ ಮುಗ್ದಿತ್ತು, ಬಟ್ ಅದ್ರ ನೆಕ್ಸ್ಟ್ ಡೇ ನಾವು ಇವಾಗ ಹೋಗ್ತಾ ಇರೋದು ಮತ್ತೆ. ಸೊ ಹಾಗಾಗಿ ಹೂವು ಎಲ್ಲನೂ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗೋಣ ಅಂತ ಅಂದ್ಕೊಂಡು ಬೇಗನೆ ಹೊರಟ್ವಿ ನಾವು. ಒಂದು ಒಂಬತ್ತು ಗಂಟೆ ಹಂಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ತಕ್ಷಣವೇ ಸ್ವಲ್ಪ ಬೇಗನೆ ಹೊರಟ್ವಿ. ಸೊ ಬೇಗನೆ ಬರ್ಬೋದು ವಾಪಸ್ಸು ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದ್ಸರಿ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ, ಈ ಕೆರೆ ಎಲ್ಲ ತೋರಿಸಿದ್ದೆ. ತುಂಬ ಟೈಮ್ ಆಗೋಯಿತು ಮಾತ್ರ. ಸೊ ನೀವು ಯಾರಾದರೂ ಆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂತಂದರೆ ಹಳೆ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ, ಓಕೆನಾ. ಇವಾಗ ನಾವು ಇಲ್ಲಿ ದೇವಸ್ಥಾನ ಕೆರೆ ಹತ್ರ ಬಂದಿದ್ದೀವಿ. ಸೊ ಇಲ್ಲೆಲ್ಲಾದರೂ ಕಾರ್ ಪಾರ್ಕ್ ಮಾಡಿಬಿಟ್ಟು ಇನ್ನು ಹೋಗಬೇಕು ದೇವಸ್ಥಾನದ ಒಳಗಡೆ.
ಸೊ ಹಾಗೆಯೇ ಫ್ರೆಂಡ್ಸ್, ನೀವಂತೂ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಮಾಡ್ತೀರಾ. ನಾನೇನಾದರೂ ರೆಸಿಪಿ ಟ್ರೈ ತೋರಿಸಿದ್ರೆ ಅದನ್ನು ಟ್ರೈ ಮಾಡಿ ನನಗೆ ರಿಪ್ಲೈ ಕೂಡ ಮಾಡ್ತಾ ಇದ್ದೀರಾ. ಸೊ ಅದಂತೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ thank you. ಇನ್ಸ್ಟಾಗ್ರಾಮಲ್ಲಿ ನಾನು ಜಾಸ್ತಿ ಆ್ಯಕ್ಟಿವ್ ಆಗಿಲ್ಲ, ಬಟ್ ಪರವಾಗಿಲ್ಲ, ನೋಡೋಣ ಆದಷ್ಟು. ಇನ್ನು ಪಾಪು ಇವಾಗ ಸಣ್ಣವಳಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ನನಗೆ ಟೈಮೇ ಸಾಕಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಯೂಟ್ಯೂಬ್ ಹೆಂಗೋ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನಾನು, ಓಕೆನಾ? ನೋಡೋಣ ಹೆಂಗೆ ಆಗುತ್ತೆ ಏನು ಅಂತ. ಬಟ್ ಆದ್ರೂ ನೀವು ನಾನು ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಬೇಜಾರು ಮಾಡ್ಕೋಬೇಡಿ, ಆದಷ್ಟು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಮೆಸೇಜ್ ಏನಾದರೂ ನೀವು ಮಾಡಿದ್ರೆ, ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ನನ್ನನ್ನು ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಫಾಲೋ ಮಾಡಿ. Vlog with Prajna ಅಂತಲೇ ಇದೆ I D. So ನೀವು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೂಡ ಮಾಡ್ಬೋದು. ಹಾಗೆಯೇ ಫೇಸ್ಬುಕ್ಕಲ್ಲಿ ಕೂಡ ಸೇಮ್ ನೀವು ಕೂಡ ಫಾಲೋ ಮಾಡ್ಬೋದು. ಸೊ ಆದಷ್ಟು ನಾನು ಅಲ್ಲೆಲ್ಲ ಫೋಟೋಸನ್ನೆಲ್ಲ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ವ್ಲಾಗ್ಸ್ ಎಲ್ಲ ಏನಾಗುತ್ತೆ ಅಂದರೆ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಸುತ್ತೆ, ಒಂದು ಟೂ ಟು ತ್ರೀ ಡೇಸ್ ಎಲ್ಲ ತೊಗೊಳುತ್ತೆ ನನಗೆ. Because ಪಾಪು ಇನ್ನೂ ಚಿಕ್ಕವಳಲ್ವ, ಸೊ ಅವಳನ್ನು ಕೂಡ ನೋಡಿಕೊಂಡು ವ್ಲಾಗೆಲ್ಲ ಎಡಿಟ್ ಮಾಡೋದು ಆ್ಯಂಡ್ ಮನೆ ಕೆಲಸಗಳು ಕೆಲವೊಂದಷ್ಟು ಎಲ್ಲ ಆಗುವಾಗ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಸುತ್ತೆ. ಬಟ್ ಆದಷ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಗೆ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಸೊ ನೀವು ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಯಾಕೆ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ನೋಡೋಣ, ಇನ್ನಾದಷ್ಟು ಅದ್ರ ಕಡೆಗೂ ಸ್ವಲ್ಪ ಗಮನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಇವಾಗ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ, ಪೂಜೆ ಆಗ್ತಾ ಇತ್ತು, ಹಾಗೆ ತುಂಬ ಜನ ಇದ್ದರು ಕೂಡ. ಬಟ್ ಪಾಪು ಮಾತ್ರ ಒಂದು ಕಡೆ ಕೂರೋದಿಲ್ಲ ನೋಡಿ, ಆ ಕಡೆ ಈ ಕಡೆ ಹೋಗ್ತಾ ಇದ್ಲು. ಆ್ಯಂಡ್ ಅಲ್ಲಿ ಹಾಗೆಯೇ ಅಲ್ಲಿ ಯಾರೋ ಒಬ್ಬರು ದೇವಸ್ಥಾನಕ್ಕೆ ಬಂದಿರೋರು ಇದ್ದರು, ಅವ್ರ ಜೊತೆಗೂ ಹೋಗಿ ಕೂತ್ಕೊಂಡ್ಬಿಟ್ಲು. ಅಲ್ಲಿ ಮುಂದ್ಗಡೆ ಬಸವ ಕಾಣಿಸ್ತಾ ಇತ್ತು, ಅವರು ಕೂಡ ಬರ್ತೀಯಾ ಬಾ ಬಾ ಅಂತ ಹೇಳ್ತಾ ಇದ್ರು. ಸೊ ಅವ್ರ ಜೊತೆಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಬಿಟ್ಲು. ಸೊ ಹಾಗೆ ಇಲ್ಲಿ ಇವಾಗ ನೋಡಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಇವಾಗ ವಾಪಸ್ ಹೊರಟ್ವಿ. ಸೊ ಇನ್ನು ವಾಪಸ್ ಹೊರಡಬೇಕು, ಸ್ವಲ್ಪ ಲೇಟೇನೇ ಆಯಿತು ಪೂಜೆ ಎಲ್ಲ ಆಗುವಷ್ಟರಲ್ಲಿ, ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಮಧ್ಯಾಹ್ನದಂಗೆ ಆಗಿಬಿಟ್ಟಿತ್ತು. ಸೊ ನಾವಿವಾಗ ವಾಪಸ್ ಹೊರಟ್ವಿ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ಸೊ ಇಲ್ಲಿ ಒಂದು ಗೋಬಿ ಮಂಚೂರಿ ಸ್ಟಾಲ್ ಇತ್ತು, ಟ್ರೈ ಮಾಡೋಣ. ನಾವು ಯಾವತ್ತೂ ಜಾತ್ರೆನಲ್ಲಿ ಗೋಬಿ ಮಂಚೂರಿ ನಾನು ಎಸ್ಪೆಷಲಿ ತಿಂದೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ ಅಂತಲೇ ಅನಿಸ್ತಾ ಇತ್ತು. ಬಟ್ ಇವತ್ತೇನೋ ನಾನೇನೇ ಸ್ವಲ್ಪ ತಿನ್ನೋಣ ತಿನ್ನೋಣ ಅಂತ ಅಂದ್ಬಿಟ್ಟು ತಿಂದೆ. ಬಟ್ ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ, ಸ್ಪೈಸಿ ಆಗಿರಲಿಲ್ಲ ಆ್ಯಂಡ್ ಸ್ವೀಟ್ ಸ್ವೀಟ್ ಆಗಿತ್ತು, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ನಾನು ಇನ್ನು ಮುಂದೆ ತಿನ್ನೋದಿಲ್ಲ ಅನಿಸುತ್ತೆ, ನಂಗೆ ಇಷ್ಟ ಆಗಿಲ್ಲ ಅದು. ಸೊ ಗೋಬಿ ಮಂಚೂರಿ ಪರ್ವ ನಂಗೆ ಇಷ್ಟ ಆಗಿಲ್ಲ. ಎನಿವೇಸ್, ಹಾಗೆಯೇ ಇಲ್ಲಿ ಇನ್ನೂ ಒಂದು ಹೊಸದು ಟ್ರೈ ಮಾಡೋದಕ್ಕೆ ಬಂದಿರೋದು ಅಂತಂದರೆ ನಂದಿನಿ ಐಸ್ ಕ್ರೀಮು. ಸೊ ನಾನು ಯಾವತ್ತೂ ನಂದಿನಿ ಅವ್ರದ್ದು ಐಸ್ ಕ್ರೀಮ್ ತಿಂದಿರಲಿಲ್ಲ. ಸೊ ಅದನ್ನು ಒಂದ್ಸರಿ ಟ್ರೈ ಮಾಡೇ ಬಿಡೋಣ ಅಂತ ತೊಗೊಂಡಿದ್ದೀನಿ. ಗಡ್ಬಡ್ ಅಂತ ಕೊಟ್ಟರು, ಬಟ್ ಚೆನ್ನಾಗಿರಲಿಲ್ಲ ಅಂತ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಿಮಗೆ ಆ ಐಸ್ ಕ್ರೀಮ್ ಫ್ಲೇವರ್ ಏನೋ ಬರೋದೇ ಇಲ್ಲ. ಜಸ್ಟ್ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಟೂಟಿ ಫ್ರೂಟಿ ಇತ್ತು, ಅದು ಬಿಟ್ಟರೆ ವೆನಿಲಾ ಐಸ್ ಕ್ರೀಮ್ ಅಷ್ಟೇನೆ. ಸೊ ಸಂಡೇ ಏನೋ ಅಂತ ಹೇಳ್ತಾಯಿದ್ರು, ಬಟ್ ಚೆನ್ನಾಗಿರಲಿಲ್ಲ. ಸೊ ಅದೆಲ್ಲ ತಿನ್ಕೊಂಡು ಒಂದು ಜ್ಯೂಸ್ ಎಲ್ಲ ಕುಡ್ಕೊಂಡು ಇವಾಗ ವಾಪಸ್ ಬಂದ್ವಿ. Because ಮಧ್ಯಾಹ್ನ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಅಲ್ವಾ, ತುಂಬಾ ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ ಹಾಗೆಯೇ ಸ್ವಲ್ಪ ಲೈಟಾಗಿ ಏನಾದರೂ ತಿಂದೇ ಇರ ಬಿದ್ದೋಗ್ಬಿಡ್ತೀನಿ ಅನ್ನೋ ಥರ ಹಸಿವು ಆಗ್ತಾಯಿತ್ತು ನನಗಂತೂ. ಸೊ ಎನಿವೇಸ್ ಊಟ ಎಲ್ಲ ಮಾಡಿ ಇವಾಗ ಮಧ್ಯಾಹ್ನ ಮತ್ತೆ ಇಲ್ಲಿ ಪಾಪು ಜೊತೆಗೆ ಆಟ ಆಡ್ತಾ ಇದ್ದೀವಿ. ಇವಾಗಂತೂ ಅವಳು ಸ್ಟೆಪ್ಸ್ ಹತ್ತೋದೆಲ್ಲ ತುಂಬಾ ಜಾಸ್ತಿ ಮಾಡಿಬಿಟ್ಟಿದ್ದಾಳೆ. ಒಂದು ಕಡೆ ಕೂರೋದಿಲ್ಲ, ಸೀದಾ ಓಡಿಬಿಟ್ಟು ಸ್ಟೆಪ್ಸ್ ಹತ್ರನೇ ಹೋಗ್ತಾಳೆ. ಸೊ ಮೇಲೆಗಡೆ ಹತ್ಕೊಂಡು ಹೋಗೋಣ ಅಂತ ಅನ್ನೋ ಥರ ಏನೇ ಮಾಡಿದ್ರು ಈ ಕಡೆ ಬರೋದು ಇಲ್ಲ. ಕರ್ಕೊಂಡು ಬಂದರೂ ತಕ್ಷಣವೇ ಓಡ್ಬಿಡ್ತಾಳೆ ಮತ್ತೆ ಅಲ್ಲಿಗೆನೆ. ಸೊ ಆ ಥರ ಬೆಕ್ಕಂಡ್ರೆ ಬೆಕ್ಕು ಹಿಡಿಯೋದು ಅದೊಂದೇ ಕೆಲಸ. ಬೆಕ್ಕೆಲ್ಲಾದರೂ ಪರಿಚ್ಬಿಟ್ರೆ ಆಮೇಲೆ ಅದ್ರ ರೋಮ ಎಲ್ಲ ತುಂಬಾ ಡೇಂಜರಸ್ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಬಾಯಿಗೆಲ್ಲ ಬೆರಳಿಟ್ಕೊಂಡ್ಬಿಡ್ತಾರೆ ಅಲ್ವಾ, ಸೊ ಬೆಕ್ಕೆಲ್ಲ ಹಿಡಿಯೋದಕ್ಕೆ ಬಿಡೋದೇ ಇಲ್ಲ ಅಂತೂ ನಾನು. ಸೊ ಆ ಥರ ಎಲ್ಲ ಮಾಡ್ತಾರೆ ಮಾಡ್ತಾಳೆ ಇವಾಗಂತೂ. ಸೊ ಅವಳನ್ನು ಎಷ್ಟೇ ಡೈವರ್ಟ್ ಮಾಡಿ ಈ ಕಡೆ ಕೂರ್ಸೋದಕ್ಕೆ ಟ್ರೈ ಮಾಡಿದ್ರು ಅವಳಿಗಂತೂ ಅದು ಮರ್ತೇ ಹೋಗೋದಿಲ್ಲ. ನೋಡಿ ಎಷ್ಟು ತಕ್ಷಣ ಓಡ್ಬಿಟ್ಟು ಬಂದು ಇಲ್ಲಿ ನಿಂತ್ಕೊಂಡಿದ್ದಾಳೆ. ಈ ಥರ ಒಂದು ನಾಲ್ಕೈದು ಸ್ಟೆಪ್ಸ್ ಹತ್ತೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗಂತೂ. ಬಟ್ ತುಂಬ ಭಯ ಆಗುತ್ತೆ, ಅವಳ ಜೊತೆಗೇ ಇರಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಕ್ಕೂ ಆಗೋದಿಲ್ಲ, because ಒಂದು ಸ್ವಲ್ಪ ಆ ಕಡೆ ಹೋದ್ರೂ ಅವಳು ಇಲ್ಲಿ ಬಂದು ನಿಂತ್ಕೊಳ್ಳೋದು ನಿಂತ್ಕೊಬಿಡ್ತಾಳೆ. ಸೊ ಹಾಗಾಗಿ ಇವಾಗ ಒಂದು ತುಂಬ ಜಾಸ್ತಿ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತಲೇ ಹೇಳ್ಬೋದು. ಸೊ ನೋಡಿ ಹಿಂಗೆ ಟ್ರೈ ಮಾಡ್ತಾ ಇದ್ದಾಳೆ ಮೇಲೆಗಡೆ ಹತ್ಕೊಂಡು ಹತ್ಕೊಂಡು ಅಂತ ನೋಡ್ಬೋದು ನೀವು. ಇವಾಗ ನೋಡಿ ಇಲ್ಲಿ ಮೇಲೆಗಡೆ ಬಂದು ಕೂತ್ಕೊಂಡಿದ್ದಾಳೆ ಇಬ್ರು. ಸೊ ಬೆಕ್ಕಿನ ಮರಿ, ಬೆಕ್ಕು ಮರಿ ಹಾಕಿತ್ತು. ಸೊ ಅದನ್ನು ತೋರಿಸ್ತಾ ಇದ್ದಾರೆ ನೋಡಿ, ಪುಟಾಣಿ ಬೆಕ್ಕಿದೆ ಅಂತ. ಅವಳೊಂದು ಹೊಸ ಏನೋ ಬಂದುಬಿಟ್ಟಿದೆ ಅಂತ ಅನ್ನೋ ಥರ ನೋಡ್ತಾ ಇದ್ಲು. ಅವಳ ಎಕ್ಸ್ಪ್ರೆಷನಲ್ಲೇ ನೀವು ನೋಡ್ಬೋದು ಇದು ಏನಿದು ಅಂತ. ಸೊ ಬೆಕ್ಕು ನೋಡೋದು ತುಂಬ ಇಷ್ಟ ಅವಳಿಗೆ ಮಾತ್ರ. ದೊಡ್ಡ ಬೆಕ್ಕು ಒಂದು ಬರುತ್ತೆ ಅಲ್ಲ, ಸೊ ಅದು ನೋಡೋದಕ್ಕೆ ಜಾಸ್ತಿನೇ ಇಷ್ಟ ಅವಳಿಗೆ. ಬಟ್ ಇದೇನಿದು ಹೊಸದು ಅಂತ ನೋಡ್ತಾ ಇದ್ದಾಳೆ. ಸೊ ಈ ಥರ ಬೆಳಗ್ಗೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅವಳಿಗೂ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಎದ್ದಿದ್ದಾಳೆ ನೋಡಿ, ಚೆನ್ನಾಗಿ ನಿದ್ದೆ ಎಲ್ಲ ಆಗಿ ಎದ್ದಿರೋದು ಇವಾಗ. ಸೊ ಇನ್ನು ಸಂಜೆ ಹೊತ್ತಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾಳೆ ಇವಾಗ. ಸೊ ಫ್ರೆಂಡ್ಸ್, ಈ ಸ್ಯಾರಿ ಬ್ಲೌಸ್ ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ, ನೋಡಿ ಈ ಥರ ಇದೆ. ಬ್ಯಾಟ್ ಸ್ಲೀವ್ಸ್ ಅಂತ ಹೇಳ್ತಾರೆ ಅಂತ ಅನಿಸುತ್ತೆ ನನಗೆ, ಇದು ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಜಸ್ಟ್ ಇಮೇಜ್ ತೋರಿಸಿ ಈ ಥರ ಸ್ಟಿಚ್ ಮಾಡಿ ಅಂತ ಹೇಳಿರೋದು. ಸೊ ಈ ಥರ ಇದೆ ನೋಡ್ಬೋದು. ತುಂಬಾ ಒಂದು ಫ್ಲವರ್ ಟೈಪ್ ಒಂದು ಸ್ಲೀವ್ಸ್ ಕೊಟ್ಟು ಕೊಡಿಸಿದ್ದೀನಿ ಅಷ್ಟೇ. ತುಂಬ ಸಿಂಪಲ್ ಆಗಿರೋ ಸ್ಯಾರಿ ಇದು, ಜಾರ್ಜೆಟ್ ಸ್ಯಾರಿ ಅಂತ ಹೇಳ್ತಾರಲ್ಲ ಅದು. ಸೊ ಅದಕ್ಕೋಸ್ಕರ ಈ ಥರ ಸಿಂಪಲ್ಲಾಗಿ ಇಡ್ಸಿದ್ದೀನಿ ಈ ಥರ ಸ್ಲೀವ್ಸು. ಆ್ಯಂಡ್ ಸ್ಯಾರಿ ಕಲರ್ ಕೂಡ ಒಂಥರ ಆರೆಂಜ್, ಕ್ರೀಮ್, ಗ್ರೀನ್ ಎಲ್ಲ ಮಿಕ್ಸ್ ಕಲರಲ್ಲಿದೆ. ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ ಸ್ಯಾರಿ. ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸಿಂಪಲ್ಲಾಗಿ ಏನಾದರೂ ನೀವೆಲ್ಲಾದರೂ ಈ ಥರ ದೇವಸ್ಥಾನಕ್ಕೆ ಆ ಥರ ಎಲ್ಲ ಹೋಗುವಾಗ ಉಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಲೈಟ್ ವೆಯ್ಟ್ ಇರೋದ್ರಿಂದ ಮ್ಯಾನೇಜ್ ಮಾಡ್ಬೋದು ಈಸಿಯಾಗಿ.
ಎಸ್, ಇದಿಷ್ಟು ಸ್ಯಾರಿ ಬಗ್ಗೆ ಡೀಟೇಲ್ಸ್. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಮತ್ತೆ ಬರ್ತೀನಿ. ಸೊ ಅಲ್ಲಿ ತನಕ ಕೀಪ್ ವಾಚಿಂಗ್ ಆ್ಯಂಡ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇನ್ನು ಯಾರಾದರೂ ಲೈಕ್ ಮಾಡಿಲ್ಲ ಅಂತಂದರೆ ಇಷ್ಟ ಆಗಿದ್ದರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.